ನಾನು ಎಕ್ಸ್ಪೆಕ್ಟೇಷನ್ ಮಾಡೋದೇನು ಅಂತಂದ್ರೆ, ಇಲ್ಲಿ ಫ್ಯಾನ್ ವಾರ್ಗಳು ಬೇಜಾನ್ ಜನ ಇರ್ಬೋದು, ಬಟ್ ಕರ್ನಾಟಕ ಬಂತು, ಕನ್ನಡ ಇಂಡಸ್ಟ್ರಿ ಬಂತು ಅಂತಂದ್ರೆ ಎಲ್ಲ ಒಟ್ಟಿಗೆ ಆಗ್ಲೇಬೇಕು. ಆಮೇಲೆ ದರ್ಶನ್ ಸರ್ದು ಡೆವಿಲ್ ಮೂವಿ ಇನ್ನೇನು ಬರ್ತಿದೆ ಡಿಸೆಂಬರ್ 11, ಅದನ್ನ ಇವಾಗ ಲೈಕ್ ಎಲ್ಲ ಫಿಲಮ್ಗಳು ಎಲ್ಲ ಅಂದ್ರೆ ಹೊಸ ಮೂವಿಗಳಾಗಿರ್ಬೋದು, ಇಲ್ಲ ಆಲ್ರೆಡಿ ರೆಕಗ್ನೈಸ್ ಆಗಿರೋ ಮೂವಿಗಳಾಗಿರ್ಬೋದು, ಸೆಲೆಬ್ರಿಟಿಗಳಾಗಿರ್ಬೋದು, ಅವ್ರದ್ದು ಬಿಗ್ ಬಾಸ್ ಅಲ್ಲಿ ಟ್ರೈಲರ್ ಹಾಕಿದ್ಬಿಟ್ಟು ಟ್ರೀಸರ್ ಹಾಕೋದು ಮಾಡೇ ಮಾಡ್ತಾರೆ, ಮೀನ್ಸ್ ಅಡ್ವರ್ಟೈಸ್ಮೆಂಟ್ ಥರ ಮಾಡೇ ಮಾಡ್ತಾರೆ ಪ್ರಮೋಷನ್ ಆಗಿ. ಬಟ್ ದರ್ಶನ್ ಸರ್ ಸಾಂಗ್ ಆಗಿರ್ಬೋದು ಇಲ್ಲ ಮೂವಿ ಆಗಿರ್ಬೋದು ಯಾಕೆ ಮಾಡ್ತಿಲ್ಲ ಅಂತ ನಮ್ಗೆ ಕ್ವಶನ್ ಬರ್ತಿದೆ. ನಾವು ಫ್ಯಾನ್ಸ್ ಆಗಿ ಇಲ್ಲ ವೀಕ್ಷಕರಾಗಿ ಬಿಗ್ ಬಾಸ್ ನೋಡ್ತಾ ಇದೀವಿ ಅಂತಂದ್ರೆ, ಇವಾಗ ಲೈಕ್ ಕನ್ನಡ ಇಂಡಸ್ಟ್ರಿ ಅಂತಂದ್ರೆ Bigg Boss means reality show ಎಲ್ಲ ಎಲ್ಲರಿಗೂ ಈಕ್ವಾಲಿಟಿ ಚಾನ್ಸ್ ಕೊಡ್ಬೇಕಂತ ನಾವು ಬಯಸ್ತೀವಿ. ನೋಡಿ ಎಕ್ಸ್ಪೆಕ್ಟ್ ಮಾಡ್ತೀವಿ, ಇವತ್ತು ಸಂಡೇ ಎಪಿಸೋಡ್ ನೋಡ್ತೀವಿ ಏನಾಗ್ಬೋದು. ಡೆವಿಲ್ದು ಸಾಂಗ್ ಆಗಿರ್ಬೋದು, ಇಲ್ಲ ಲೈಕ್ ಇವನು ಗಿಲ್ಲಿ ಅದ್ರಲ್ಲಿ ಆಕ್ಟಿಂಗ್ ಮಾಡಿದಾನಲ್ವಾ, ಅವನದು ಒಂದು ಪಿಕ್ಚರ್ ಅಲ್ಲಿ ಹಾಕ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ನೋಡ್ತೀವಿ ಏನ್ ಮಾಡ್ತಾರೆ ಅಂತ, ವಿಶಾರು ಮಾಡ್ತಾರ ಏನ್ ಮಾಡ್ತಾರೆ ಸುದೀಪ್ ಸರ್ ಅಂತ ವೇಟ್ ಮಾಡ್ತೀವಿ.
ಲಾಸ್ಟ್ ಸೀಸನ್ ಅಲ್ಲಿ ಮ್ಯಾಕ್ಸ್ ಅಲ್ಲಿ ಇವರು ಮಂಜಣ್ಣ ಆಕ್ಟ್ ಮಾಡಿದ್ರು ಅಂತ ಅಲ್ಲಿ ಮಾಡಿದ್ರು,
ಅದೇ ಸರ್, ಲಾಸ್ಟ್ ಟೈಮು ಅದೇ ಮಂಜು ಸರ್ ಅಂದ್ರೆ ಮಂಜಣ್ಣ ಅಂತ ಇದ್ರಲ್ಲ, ಅವರು ಮ್ಯಾಕ್ಸ್ ಫಿಲಮ್ ಅಲ್ಲಿ ಆಕ್ಟ್ ಮಾಡಿದ್ರು. ಅದೊಂದು ಸಮ್ ಟ್ರೀಸರ್ ಆಗಿ ಅವ್ರನ್ನ ಇದ್ ಮಾಡಿದ್ರು. ಅದು ಅವ್ರಿಗೆ ಪ್ಲೇಸ್ಮೆಂಟ್ ಆಯ್ತು ಯಾರಿಗೆ, ಮಂಜು ಸರ್ಗೆ. ಯಾಕಂದ್ರೆ ಅವ್ರು ಆಕ್ಟಿಂಗ್ ಮಾಡಿದ್ದಾರೆ. ಅವರು ಬಿಗ್ ಬಾಸ್ ಅಂತಂದ್ರೆ ನಾವು ಬರೀ ಕನ್ನಡ ಇಂಡಸ್ಟ್ರಿ ಮಾಡ್ತಾ ಕರ್ನಾಟಕ ಮಾತ್ರ ನೋಡ್ತಿಲ್ಲ, ಆಲ್ ಓವರ್ ವರ್ಲ್ಡ್ ಅಲ್ಲಿ ಕೂಡ ನೋಡ್ತಾರೆ. ಅದೇ ರೀತಿ ನಮ್ಮ ದರ್ಶನ್ ಸರ್ದಾಗ ಇವರು ಆಕ್ಟಿಂಗ್ ಮಾಡಿದ್ರ, ಗಿಲ್ಲಿ ಆಕ್ಟಿಂಗ್ ಮಾಡಿದ್ರಲ್ಲ, ಅದು ತೋರ್ಸ್ಬೇಕಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ನೋಡ್ತೀವಿ ಏನ್ ಮಾಡ್ತಾರೆ ಅಂತ.
ತೋರಿಸ್ತಾರೆ ಅನಿಸುತ್ತೆ ನಿಮಗೆ?
ಸರ್ ನನ್ನ ಪ್ರಕಾರ ತೋರಿಸ್ದೇ ಇದ್ರು ಎಲ್ಲೋ ಒಂದ್ ಕಡೆ ಸುದೀಪ್ ಸರ್ ಅವ್ರಿಗೂ ಫೀಲಿಂಗ್ಸ್ ಇದೆ, ಫ್ರೆಂಡ್ಶಿಪ್ ಉಳಿಸ್ಕೊಬೇಕು, ಫ್ರೆಂಡ್ಶಿಪ್ ಇದೆ ಅಂತ ನೋಡ್ತೀವಿ, ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ವಿಶಾರು ಮಾಡ್ತಾರೆ ಅಂತ ಅನ್ಸುತ್ತೆ.
ಅಲ್ಲ, ಸುದೀಪ್ ಸರ್ ಕೈಲಿ ಏನಿಲ್ಲ, ಯಾಕಂದ್ರೆ ಸುದೀಪ್ ಸರ್ ಆಲ್ರೆಡಿ ಟ್ವಿಟರ್ಲಿ ವಿಶ್ ಮಾಡಿದ್ದಾರೆ.
ಟ್ವಿಟರ್ ಅಲ್ಲಿ ವಿಶ್ ಮಾಡಿ ಅದ್ ನೋಡಿದೆ ಸರ್, ಟ್ವಿಟರ್ ಅಲ್ಲಿ ವಿಶ್ ಮಾಡಿದ್ದಾರೆ ಓಕೆ. ಬಟ್ ರಿಯಾಲಿಟಿ ಶೋ ಅಲ್ಲಿ ಸ್ಟೇಜ್ ನಲ್ಲಿ ಮಾಡೋದು ಒಂದು ಇಂಪಾರ್ಟೆಂಟ್ ಆಗುತ್ತೆ ಎಲ್ಲ ಆಕ್ಟರ್ಸ್ಗೂ. ಇವಾಗ ಹೊಸ ಇಂಡಸ್ಟ್ರಿ ಹೊಸ ಯಾರೋ ಹೀರೋ ಬರ್ತಿದ್ದಾರೆ ಅಂತಂದಾಗ ಅವ್ರು ಪುಷ್ ಮಾಡ್ತಾರೆ ಓಕೆ. ಬಟ್ ರೆಕಗ್ನೈಸ್ ಆಗಿರೋ ದರ್ಶನ್ ಸರ್ ಅವ್ರದ್ದು ಫಿಲಮ್ ಲೈಕ್ ಅವ್ರೀಗ ಜೈಲಲ್ಲಿ ಇದ್ದಾರೆ, ಅವ್ರ ಪರ್ಸನಲ್ ಇಶ್ಯೂ ಅದು ಏನಾರು ಆಗಿರ್ಬೋದು. ಬಟ್ ಕನ್ನಡ ಇಂಡಸ್ಟ್ರಿ ಬಂತು ಅಂದಾಗ ಸಪೋರ್ಟ್ ಮಾಡೋದು ಎಲ್ಲರೂ ನಾವು ಕರ್ತವ್ಯ ಅಂತ ನಮ್ಗೆ ಅನ್ಸುತ್ತೆ ಸರ್.
ಈಗ ಕಳೆದ ವೀಕ್ಗಳಲ್ಲಿ ಬ್ರಾಟು, ಆಮೇಲೆ ಮತ್ತೆ ಇನ್ನೂ ಒಂದು ಎರಡು, ಮತ್ತೆ GST ಎಲ್ಲ ಸಿನಿಮಾಗಳನ್ನ ಪ್ರಮೋಷನ್ ಮಾಡಿದ್ದಾರೆ ಬಿಗ್ ಬಾಸ್.
ಅದೇ GST, ಅದೇ ಸೃಜನ್ ಸರ್ ಆಕ್ಟಿಂಗ್ ಮಾಡಿದ GST ಆ ಫಿಲಮ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಅದು ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ಅವರು ಆ ಚಾನಲ್ ಅಲ್ಲಿ ವರ್ಕ್ ಮಾಡ್ತಿರೋ ರೀಸನ್ಗೋಸ್ಕರ ಸಮಥಿಂಗ್ ಏನೋ ಗೊತ್ತಿಲ್ಲ, ಬಟ್ ಅವರು ಪ್ರಮೋಷನ್ ಮಾಡಿದ್ದಾರೆ ಓಕೆ. ಕನ್ನಡ ಇಂಡಸ್ಟ್ರಿ ಬೆಳೆಸೋದು ಎಲ್ರಿಗೂ ಇಂಪಾರ್ಟೆಂಟ್. ಹಾಗೆ ಡೆವಿಲ್ಸ್ ಮೂವಿನೂ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ನೋಡ್ತೀವಿ ಅಂತ. ಬಿಗ್ ಬಾಸ್ ಶೋ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ನೋಡ್ತೀವಿ ಏನ್ ಮಾಡ್ತಾರೆ ಅಂತ.
ಇವತ್ತು ಮಾರ್ಕ್ ಟ್ರೈಲರ್ ರಿಲೀಸ್ ಆಗಿದೆ, ಅದನ್ನು ಪ್ರಮೋಷನ್ ಮಾಡ್ಬೋದು ಅನ್ನಿಸ್ತಿದ?
ಇಲ್ಲ ಸರ್, ಅದು ಕಂಪಲ್ಸರಿ ಮಾಡೇ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅವರೇ ಆಕ್ಟಿಂಗ್ ಮಾಡಿರೋದಲ್ವಾ, ಅದು ಮಾಡೇ ಮಾಡ್ತಾರೆ. ಅವ್ರು ಮಾಡದೇ ಇದ್ರು, ಅವ್ರ ಅಂದ್ರೆ ಅವ್ರು ಹೇಳ್ದೇ ಇದ್ರು ಇವ್ರಾಗಿರ್ತಾರೆ, ಅಂದ್ರೆ ಬಿಗ್ ಬಾಸ್ ಅಡ್ವರ್ಟೈಸ್ ಅಂದ್ರೆ ಮ್ಯಾನೇಜರ್ ಆಗಿರ್ತಾರಲ್ಲ, ಅವರು ಮಾಡ್ತಾರೆ ಅಂತ ಅನ್ಸುತ್ತೆ ನನಗೆ.
ಓಕೆ, ಇದು ಡೆವಿಲ್ ಟೀಸರ್ ನೋಡಿದ್ರ?
ಸರ್ ಡೆವಿಲ್ ರಿಸಲ್ಟ್ಸ್ ತುಂಬಾ ಸಕ್ಕತ್ತಾಗಿದೆ ಸರ್. ನಾನು ದರ್ಶನ್ ಸರ್ನ ಅಂದ್ರೆ ನಾನು ದರ್ಶನ್ ಸರ್ ಫ್ಯಾನ್ ಆಗಿ ನಾನು ಅವ್ರನ್ನ ಸುಮಾರು ಫಿಲಮ್ ನೋಡಿದ್ದೀನಿ.
ಬಟ್ ಈ ಫಿಲಮಲ್ಲಿ ಏನೋ ಒಂಥರ ವೆರೈಟಿ ಇದೆ ಅಂತ ಅನ್ಸುತ್ತೆ. ಅವ್ರ ಶ್ಯಾಡೋಸ್ ಆಗಿರ್ಬೋದು, ಅಂದ್ರೆ ವೆರೈಟಿ ಪಾರ್ಟ್ಸ್ಗಳಿಗೆ ಅವ್ರು ವರ್ಕ್ ಮಾಡಿದಾರೆ ಅಂತ ಅನ್ಸುತ್ತೆ. ನಾನು ಟ್ರೈಲರಲ್ಲಿ ಏನು ಅಬ್ಸರ್ವ್ ಮಾಡಿತ್ತು ಅಂತಂದ್ರೆ, ಅವರು ಒಂದು ಬಾಂಬ್ ಅಂತ ಅಂತಾರೆ ಆಕ್ಟಿಂಗ್ ಅಲ್ಲಿ, ಅಲ್ಲಿ ಬ್ಲಾಸ್ಟ್ ಆಗಿ ಬರುತ್ತೆ ನೋಡಿ. ಅಲ್ಲೊಂದು ಚಿತ್ರಮಂದಿರ ಸಮಥಿಂಗ್ ಅನ್ನೋ ಒಂದಿದೆ. ಅಲ್ಲಿ ಆ ಚಿತ್ರಮಂದಿರದಲ್ಲಿ ಆ ಗೋಡೆ ಮೇಲೆ ದರ್ಶನ್ ಸರ್ ಫೋಟೋಗಳಿದೆ. ಅಲ್ಲಿ ಯಾರ್ಯಾರ್ದು ಡಿಸೈನ್ ಆಕ್ಟ್ ಮಾಡಿದ್ರೆ ಅಂದ್ರೆ, ಇವ್ರದ್ದು ವಿಷ್ಣುವರ್ಧನ್ ಸರ್ದಾಗಿರ್ಬೋದು, ಆಮೇಲೆ ಅಂಬರೀಶ್ ಸರ್ದಾಗಿರ್ಬೋದು, ರಾಜ್ಕುಮಾರ್ ಸರ್ದು ಅದೇ ಮಾಣಿಕ್ಯ ಇದು ಮಯೂರ ಫಿಲಮ್ದು ಡ್ರೆಸ್ ತರ ಕೋಡಿಂಗ್ ಇದೆ.
ಮಯೂರ,
ಅದು ಕ್ಲೀನಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ನನಗನ್ಸುತ್ತೆ ತುಂಬಾ ಶಾಡೋಸ್ ಇದೆ ಫಿಲಮ್ ಅಲ್ಲಿ. ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದು ಇನ್ನೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಅಂತ ಅನ್ಸ್ತಾ ಇದೆ.
ನಿಮಗೆ ಯಾವ ಡೈಲಾಗ್ ತುಂಬಾ ಇಷ್ಟ ಆಯ್ತು?
ಡೈಲಾಗು ಅದೇ ಸರ್, ಅದು ಬರುತ್ತಲ್ಲ ನನಗೆ ಅದು ಬಾಯಿಗೆ ಸೂರ್ಯಂಗೆ ಗ್ರಹಣ ಹಿಡಿತದೆ.
ಸೂರ್ಯನಿಗೆ ಗ್ರಹಣ ಹಿಡಿದು
ಆ ಡೈಲಾಗು ಎಲ್ಲೋ ಈಗಿರೋ ಅದೇ ಜಾಸ್ತಿ ಹೋಗಿ ಹಿಡಿಯಲ್ಲ, ಆಚೆ ಬರ್ತೀನಿ ಅಂತ ಮುಂದೆ ಹೇಳ್ತಿದ್ದಾರೆ.
ಜಾಸ್ತಿ ಹೊತ್ತು ಹಿಡಿಯಲ್ಲ, ಬರ್ತೀನಿ.
ಅದು ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಈಗಿರೋ ಸಿಚುವೇಶನ್ಗೆ ಆ ಡೈಲಾಗ್ ತುಂಬಾ ಸೂಟ್ ಆಗ್ತಿದೆ ಅಂತ ಅನ್ಸ್ತೈತೆ ನನಗೆ.
ಮತ್ತೆ ಇನ್ನೊಂದು ಡೈಲಾಗ್ ಇದೆ, ಮೀಡಿಯಾದವರಿಗೆ ಕೊಡ್ದಂಗೆ ಟಾಂಗ್ ಕೊಟ್ಟಂಗೆ, ಏನ್ರು ನಿಮ್ದು ಗೋಳು, ನಾನು ಎಲ್ಲೋದ್ರು ಹಿಂದೆನೆ ಬರ್ತೀರಾ ಅಂತ. ಇದು ಮೀಡಿಯಾದವರಿಗೆ ಕೊಟ್ಟಿದ್ದೆ ಅನಿಸ್ತಿದ.
ಮೀಡಿಯಾದವ್ರಿಗೆ ಕೊಟ್ಟಿದ್ದಾರೆ ಅಂತ ನನಗಂತ ಆ ಥರ ಏನಿಲ್ಲ. ಯಾಕಂತಂದ್ರೆ ಫಿಲಮ್ ಅಂತ ಬಂದಾಗ ಅದರಲ್ಲಿ ಎಲ್ಲ ಕೂಡ ಇರುತ್ತೆ. ಇವಾಗ ಮೀಡಿಯಾದವ್ರಿಗೆ ಅವ್ರಿಗೆ ಆನ್ಸರ್ ಮಾಡ್ತಿದ್ದಾರೆ ಅಂತಂದ್ರೆ ಮೀಡಿಯಾದವ್ರು ಆ ರೀತಿ ಕ್ವಶನ್ ಕೇಳಿರ್ತಾರೆ, ಅದಕ್ಕೆ ಆನ್ಸರ್ ಮಾಡ್ತಾರೆ ಹೊರತು ಇವರಾಗಿ ಇವ್ರು ಯಾರು ಮೀಡಿಯಾ ಮೇಲೆ ಹೋಗಲ್ಲ. ಇವಾಗ TRP king ಯಾರು ದರ್ಶನ್ ಅಂತ ನಾನು ಅಂತೀನಿ. ಯಾಕಂತಂದ್ರೆ ನೀವೇ ಸುಮಾರು ಕಡೆ ನೋಡಿರ್ತೀರಾ. ಅಲ್ಲಿ ಏನಪ್ಪಾ ಅಂದ್ರೆ ದರ್ಶನ್ ಅಂತ ಒಂದ್ ಹೆಸರು ಬಂದ್ರೆ ಸಾಕು, TRP ಕಿತ್ಕೊ ಹೋಗುತ್ತೆ. ಅದೇ ರೀತಿ ಅವ್ರದ್ದು ಫ್ಯಾನ್ಸ್ ಫಾಲೋಯಿಂಗ್ ಆಗಿರ್ಬೋದು, TRP ಅವರು ಎಲ್ಲಿ ಅವರು ಫೇಮಸ್ ಇರ್ತಾರೆ ಅಂತ ಅನ್ಸುತ್ತೆ. ಡಿ ಅಂತ ಒಂದ್ರೆ ಸಾಕು, D boss, D boss, D boss. Like ನೀವು ಏನೇ ಪೋಸ್ಟ್ ಮಾಡಿ ಏನೇ ಮಾಡಲಿ, ಡಿ ಬಾಸ್, ಡಿ ಬಾಸ್. ಒಂದು ಪೋಸ್ಟ್ ಅಲ್ಲಿ ಒಂದು ರೀಲ್ಸ್ ಅಲ್ಲಿ ಏನೇ ಆಗಿರಲಿ ಡಿ ಬಾಸ್ ಅನ್ನೋ ಕಮೆಂಟ್ ಇದ್ದೇ ಇರುತ್ತೆ ಅಂತ ನನ್ಗಂತ ನಾನು ಸುಮಾರು ಸರಿ ನೋಡಿದ್ದೀನಿ, ಅಬ್ಸರ್ವ್ ಆಗೈತೆ.
ಇದು ಈ ಸಿನಿಮಾದಲ್ಲಿ ಇನ್ನು ದರ್ಶನ್ ತುಂಬಾ ಯಂಗಾಗಿ ಕಾಣಿಸ್ತಾ ಇದ್ದಾರೆ.
ಹ್ಞೂ ಸರ್, ಅದು ಅಬ್ಸರ್ವ್ ಮಾಡಿದೆ. ಯಾಕಂತಂದ್ರೆ ಅವ್ರ body variation like last movie ಆಗಿರ್ಬೋದು, ಅಲ್ಲಿ ಬಾಡಿ ಫಿಟ್ನೆಸ್ಗೂ ಮತ್ತೆ ಈ ಮೂವಿಗೂ ಫಿಟ್ನೆಸ್ಗೂ ತುಂಬಾ ಚೇಂಜಸ್ ಇದೆ. ಆಮೇಲೆ ಅವ್ರ ಹೇರ್ ಸ್ಟೈಲು ಚೆನ್ನಾಗಿದೆ ಅಂತ ಅನ್ಸ್ತಾ ಇದೆ ನನಗೆ. ತುಂಬಾ ಯಂಗಾಗಿದ್ದಾರೆ, ನೋಡ್ಬೇಕು ಸರ್, ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ
ಈಗ ಸಿನಿಮಾ ಬಂದು 11ಕ್ಕೆ ರಿಲೀಸು, ಅಷ್ಟರೊಳಗೆ ಏನೋ ಅಕಸ್ಮಾತ್ ಪೆರೋಲ್ ಮೇಲೆ ಒಂದ್ ದಿವಸ ಮಟ್ಟಿಗೆ ಏನಾದ್ರು ಹೊರಗಡೆ ರಿಲೀಸ್ ಆಗಿ ಬರ್ಬೋದಾ ದರ್ಶನ್ ಅವರು?
ಸರ್. ಅದೇ ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಗೌರ್ಮೆಂಟ್ ಎಲ್ರಿಗೂ ಕಾನೂನು ಎಲ್ರಿಗೂ ಒಂದೇನೆ. ಅದು ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಎಲ್ರಿಗೂ ಕಾನೂನು ಒಂದೇನೆ. ಬಟ್ ನಾವು ಏನ್ ಕೇಳ್ಕೊಂತೀವಿ ಅಂತಂದ್ರೆ ಆದಷ್ಟು ಬೇಗ ಎಲ್ರಿಗೂ ಒಳ್ಳೇದಾಗ್ಲಿ, ಅವ್ರ ಮನೆಯವ್ರಿಗೂ ಒಳ್ಳೇದಾಗ್ಲಿ, ಆಮೇಲೆ ಯಾರು ದುಃಖ ಪಡ್ತಿದ್ದಾರೆ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ ಅಷ್ಟೇ ಸರ್.
ಈಗ ಮೊನ್ನೆ ನೋಡಿ A14 ಪ್ರದೂಷಿಗೆ ಅವ್ರ ತಂದೆ ಕಾರ್ಯಕ್ಕೋಸ್ಕರ ಬೇಲ್ ಕೊಟ್ಟಿದ್ದಾರೆ. ಹಾಗೆ ಇವ್ರಿಗೊಂದು ಸಿನಿಮಾಕ್ಕೆ ರಿಲೀಸ್ ಇದೆ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಪ್ರೊಡ್ಯೂಸರ್ ಕೋಟಿಗಟ್ಟಲೆ ದುಡ್ಡು ಹಾಕಿರ್ತಾರೆ, ಅದು ಸುಮಾರು ಜನ ನಂಬ್ಕೊಂಡಿರ್ತಾರೆ. ಆ ಸಿನಿಮಾಕ್ಕೋಸ್ಕರ ಪೆರೋಲ್ ಕೊಡ್ಬೋದು ಅನಿಸುತ್ತೆ ನಿಮಗೆ?
ಸರ್ ಅದ್ರ ಬಗ್ಗೆ ಅದೇ ಹೇಳಿದ್ನಲ್ಲ ಸರ್, ನಾವೇನು ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಅದು government rules regulation constitution ಏನಿದೆ ಅದನ್ನ ನಾವು ಅದನ್ನ ಫಾಲೋ ಮಾಡಲೇಬೇಕು, ಅದು ರೆಸ್ಪೆಕ್ಟ್ ಮಾಡಲೇಬೇಕು. ನೋಡೋಣ ಏನಂತಾರೆ, ಅದು ಏನು ಡಿಸಿಷನ್ ತಗೊಂತಾರೆ, ಈ ಪ್ರೊಡ್ಯೂಸರ್ ಆಗಿರ್ಬೋದು ಅಥವಾ ಡೈರೆಕ್ಟರ್ ಏನು ಡಿಸಿಷನ್ ತಗೊಂತಾರೆ, ಗೌರ್ಮೆಂಟ್ ಏನು ಡಿಸಿಷನ್ ತಗೊಳುತ್ತೆ, ಇಲ್ಲ ಜೈಲು ಅಧಿಕಾರಿ ಇರ್ತಾರಲ್ಲ ಅವ್ರೇನು ಡಿಸಿಷನ್ ತಗೊಂತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡೋಣ, ಬಂದ್ರು ನಮಗೂ ತುಂಬಾ ಖುಷಿನೇ. ಯಾಕಂತಂದ್ರೆ ನಾವು ಅವ್ರನ್ನ ನೋಡ್ಬೇಕಂದ್ರೆ ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡೋಣ.
ಈಗ ಮೊನ್ನೆ ಈಗ ಟಿಕೆಟ್ ನಿನ್ನೆ ರಿಲೀಸ್ ಆಗಿದೆ. ರಿಲೀಸ್ ಆಗಿ 2 ಅವರ್ಗೆ ಎಲ್ಲ ಫ್ಯಾನ್ ಶೋ ಫುಲ್ ಆಗೋಗಿದೆ, ಎಲ್ಲ ಥಿಯೇಟರ್ಗಳು.
ಹ್ಞೂ ಸರ್, ಟಿಕೆಟ್ ಬುಕ್ಕಿಂಗ್ ಮೈ ಅದೇ ಸರ್, ನಾವು ಟ್ರೈ ಮಾಡೋದು ಬುಕ್ ಮಾಡೋಣ ಅಂತ, ಬಟ್ ಆಲ್ರೆಡಿ ಫುಲ್ ಫುಲ್ ಅಂತ ಬರ್ತಿದೆ. ಅದೇ ಸರ್ ಹೇಳ್ತಿಲ್ವಾ, ಅವ್ರ ನೇಮು ಅವ್ರ ಫಿಲಮ್ ಅಂತ ಬಂದಾಗ ಫಸ್ಟ್ ಡೇ ಫಸ್ಟ್ ಶೋ ಅಂತ ಸುಮಾರು ಜನ ಇರ್ತಾರೆ. ನಾವು ನೈಟ್ ಶೋ ಗಂಟ ಚೆಕ್ ಮಾಡ್ತಿದ್ವಿ, ನೈಟ್ ಶೋನು ಇಲ್ಲ. ಮಿನಿಮಮ್ ಅಂದ್ರೆ 2 ಡೇಸ್ ಬುಕ್ ಆಗೈತೆ, ಆನ್ಲೈನ್ ಸಿಗಲ್ಲ ಅಂತ ಅನಿಸ್ತಾ ಇದೆ ಸರ್. ಆಮೇಲೆ ನಾನು ಹಿಂಗೆ ರೀಲ್ಸಲ್ಲಿ ಅಥವಾ ನ್ಯೂಸಲ್ಲಿ ನೋಡಿದಾಗ ಅದೇ ಪ್ರಸನ್ನ ಥಿಯೇಟರ್ ಆಗಿರ್ಬೋದು, ನರ್ತಕಿ ಥಿಯೇಟರ್ ಆಗಿರ್ಬೋದು, ಅವರು ಮಾತಾಡಿದ್ದಾರೆ. ಅವ್ರ ಮ್ಯಾನೇಜರ್ ಏನಂತ ಹೇಳ್ತಿದ್ದಾರೆ ಅಂತಂದ್ರೆ, ನಮ್ಮಲ್ಲಿ ಆಫ್ಲೈನ್ ಬುಕ್ಕಿಂಗ್ ಸಿಗೋ ಡೌಟು, ಯಾಕಂತಂದ್ರೆ ಆಲ್ರೆಡಿ ಆನ್ಲೈನ್ ಬುಕ್ಕಿಂಗ್ ಫುಲ್ ಆಗಿದೆ ಅಂತ ಅವ್ರು ಹೇಳ್ತಿದ್ರು. ನೋಡೋಣ, ವೆಯ್ಟ್ ಮಾಡ್ತಿದೀವಿ ನಾವು. ಫಸ್ಟ್ ಡೇ ಶೋ ನೋಡಬೇಕು ಅಂತಾನೆ ವೆಯ್ಟ್ ಮಾಡ್ತಿದೀವಿ ಸರ್.
ಫಸ್ಟ್ ಎಲ್ಲ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ.
ಸೋಲ್ಡ್ ಔಟ್ ಆಗಿದೆ, ಬಟ್ ಆದ್ರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಜಾಗ ನಿಂತ್ಕೊಂಡು ನೋಡಿದ್ರೆ ಸಿಕ್ಕೋ ಸಾಕು, ನಿಂತ್ಕೊಂಡು ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ನೋಡ್ತಿದೀವಿ ಸರ್, ವೆಯ್ಟ್ ಮಾಡ್ತಿದ್ವಿ.
ಈಗ 6 ಗಂಟೆಗೆ ಇದೆ ಶೋ, ಅಟ್ಲೀಸ್ಟ್ 2 ಗಂಟೆಗೆ ಇಟ್ಟರೆ ಹೌಸ್ಫುಲ್ ಆಗ್ಬೋದು.
ಅದೇ 2 ಗಂಟೆಗೆ ಇಕ್ಕರು ನೋಡ್ಬೋದು. ಅದಕ್ಕೆ ಒನ್ ಡೇ ಮುಂಚೆನೆ ರಿಲೀಸ್ ಮಾಡ್ತೀರ ಅಂತ ಅನಿಸ್ತಾ ಇದೆ ಸರ್ ನನಗೆ.
ಓಕೆ, ಈಗ ಆಲ್ರೆಡಿ 11th ಮಾಡ್ತಿದ್ದಾರೆ. ಈಗ ಇದೇ ತಿಂಗಳಲ್ಲಿ ಡಿಸೆಂಬರ್ 25ಕ್ಕೆ ಮಾರ್ಕ್ ಸಿನಿಮಾ ಬರ್ತಾ ಇದೆ, 45 ಬರ್ತಾ ಇದೆ, ಮತ್ತು ಆಲ್ರೆಡಿ ಡೆವಿಡ್.
45 ಬರ್ತಿದೆ.
ಒಂದೇ ತಿಂಗಳಲ್ಲಿ ಮೂರು ಮೂರು ಸಿನಿಮಾ ಬಂದರೆ ಅಭಿಮಾನಿಗಳು ಯಾವ ಥರ ನೋಡೋಕ್ಕೆ ಕಷ್ಟ ಆಗುತ್ತೆ ಅಂತ.
ಸರ್, ಇದು ಈಯಿಂದ ಅಲ್ಲ, ಅಂದ್ರೆ ಲಾಸ್ಟ್ 3, 4, 5 ಅಂದ್ರೆ ಕೊರೋನಾ ಯಾವಾಗ ಇದಾಯಿತು ಅವಾಗಿಂದನೂ ಅಷ್ಟೇ. ಈ ಡಿಸೆಂಬರ್ ಎಂಡಿಂಗ್ ಬಂತು ಅಂತಂದ್ರೆ ಆಲ್ಮೋಸ್ಟ್ ದೊಡ್ಡ ದೊಡ್ಡ ರೆಕಗ್ನೈಸ್ ಇರೋ ಹೀರೋಗಳ್ದೆಲ್ಲ ಫಿಲಮ್ಗಳೆಲ್ಲ ಆಲ್ಮೋಸ್ಟ್ ಡಿಸೆಂಬರ್ಗೆ ಬರ್ತಿದೆ. ಡಿಸೆಂಬರ್ ರಿಲೀಸ್ ಮಾಡೇ ಮಾಡ್ತಿದ್ದಾರೆ. ಸುಮಾರು ಫಿಲಮ್ ಡಿಸೆಂಬರ್ ರಿಲೀಸ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಮೋಸ್ಟ್ಲಿ ಕಾಂಪಿಟೇಷನ್, ಟಫ್ ಕಾಂಪಿಟೇಷನ್ ಆಗ್ಬೋದು, ಬಟ್ ಡಿ ಬಾಸ್ ಮೂವಿ ಯಾವಾಗ ಹೋಗುತ್ತೆ ಅಂತ ಅನಿಸ್ತಾ ಇದೆ.
ಈಗ 2 ವಾರ ಮುಂದೆ ಬಂದಿದ್ದು ಡಿ ಬಾಸ್ ಡೆವಿಲ್ ಮೂವಿಗೆ ಒಂದು ಸ್ವಲ್ಪ ಪ್ಲಸ್ ಆಗುತ್ತಾ ಅಂತ. ಅಕಸ್ಮಾತ್ ಅದು ಅವು 2 ವಾರ ಲೇಟ್ ಇದೆ, ಮಾರ್ಕ್ಗೆ ಪ್ಲಸ್ ಆಗ್ಬೋದಾ?
ಸರ್, ಅದು 2 ವಾರ ಮುಂಚೆ, ಅದೇ ಸರ್, 2 ವಾರ ಮುಂಚೆ ಬಂದಿದೆ ಪ್ಲಸ್ ಆಗ್ತಿದೆ, ಇಲ್ಲ 2 ವಾರ ಆದ್ಮೇಲೆ ಬರುತ್ತೆ ಪ್ಲಸ್ ಆಗುತ್ತೆ, ಅದು ಮ್ಯಾಟರ್ ಆಗಲ್ಲ. ಯಾಕಂತಂದ್ರೆ ಫ್ಯಾನ್ ಯಾವತ್ತಿರೋ ಫ್ಯಾನೇ. ಅಂದ್ರೆ ಎಲ್ಲ ಮೂವಿ ನೋಡ್ತೀವಿ, ಕನ್ನಡ ಇಂಡಸ್ಟ್ರಿ ಎಲ್ಲರೂ ಎಲ್ಲದಕ್ಕೂ ಎಲ್ಲ ಮೂವಿಗೂ ರೆಸ್ಟ್ ಹೋಗ್ತೀವಿ, ಮಾಡ್ತೀವಿ. ಬಟ್ ಅದ್ ಮುಂಚೆ ಅವ್ರು ಟೈಮ್ ಲೈನ್ ಮಾಡ್ತಿದಾರೆ ಅಂದ್ರೆ ಅವ್ರವ್ರ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸು ಮಾತಾಡ್ಕೊಂಡೇ ಮಾಡ್ತಿದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವ ಮೂವಿಗೂ ಎಫೆಕ್ಟ್ ಆಗಬಾರ್ದು. ಅಂದ್ರೆ ಅವರು ಪ್ರಾಫಿಟ್ ಎತ್ಕೊಬೇಕು ಅಥವಾ ಏನೇ ಮಾಡಬೇಕು ಅಂದ್ರೆ ಎಫೆಕ್ಟ್ ಆಗಬಾರ್ದು. ಅದು ಮಾಡ್ಕೊಂಡು ಮಾತಾಡ್ಕೊಂಡೇ ಡೇಟು ಫಿಕ್ಸ್ ಮಾಡಿರ ಅಂತ ಅನ್ಸುತ್ತೆ ನನಗೆ.
Okay sir.
ಮತ್ತೆ ದರ್ಶನ್ ಅವ್ರದ್ದು ಎಲ್ಲರೂ ಡಬಲ್ ರೋಲ್ ಇರ್ಬೋದು ಅಂತೇಳಿ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ.
ಸರ್, ಇಲ್ಲಿ ಡಬಲ್ ರೋಲ್ ನಾನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ತ್ರಿಬಲ್ 4, 5 ಇರ್ಬೋದು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅದೇ ಹೇಳಿದ್ನಲ್ಲ ಸರ್, ನಿಮ್ಗೊಂದು ಅದು ಕ್ಲಿಪ್ ಹೇಳಿದ್ನಲ್ಲ, ಅದು ಬಾಂಬ್ ಬ್ಲಾಸ್ಟ್ ಮಾಡಿದಾಗ ಅವ್ರು ಬರುತ್ತೆ ಗೊತ್ತಾ, ಅಲ್ಲಿ ಶ್ಯಾಡೋಗಳು ರೆಕಗ್ನೈಸ್ ಆಗಿದೆಯಲ್ಲ. ಇವಾಗ ಟ್ರೈಲರ್ ಅಲ್ಲೇ ಸುಮಾರು ತರ ಆಕ್ಟಿಂಗ್ ನೋಡಿದ್ವಿ ನಾವಲ್ಲಿ. ಒಂದು ಅಂದ್ರೆ ಅವ್ರ ಕ್ಯೂಟ್ನೆಸ್ ಆಗಿರ್ಬೋದು, ಮಾಸ್ ಆಗಿರ್ಬೋದು, ಆಮೇಲೆ ರೊಮ್ಯಾನ್ಸ್ ರೀತಿ, ಆ ರೀತಿ ಎಲ್ಲಾ ರೀತಿನೂ ಆ ಟ್ರೈಲರ್ ಅಲ್ಲೇ ಇಷ್ಟು ಮೂರ್ನಾಲ್ಕು ರೀತಿ ಇದೆ ಅಂತಂದ್ರೆ ಇನ್ನು ಫಿಲಮ್ ಅಲ್ಲಿ ಯಾವ ರೀತಿ ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ.
ಓಕೆ, ಆ ಡೆವಿಲ್ ಟ್ರೇಲರ್ ತರನೇ ಈ ಮೂವಿನೂ ಅಬ್ಬರ ಮಾಡುತ್ತಾ ಆಕ್ಚುಲಿ?
ಹ್ಞೂ ಸರ್, ಮೂವಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ, ಪಕ್ಕ ಅಬ್ಬರ ಅಬ್ಬರ ಆಗೇ ಆಗುತ್ತೆ ಅಂತ ಅನ್ಸುತ್ತೆ. ಡೆವಿಲ್ಗೆ all the best.
Okay sir, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಭಿಷೇಕ್ ಅಂತ ಸರ್.
ಓಕೆ ಸರ್, ಒಳ್ಳೇದಾಗಲಿ.
Thank you sir.